ಸ್ನೇಹಿತರೆ, ಕಳೆದ ತರಗತಿಯಲ್ಲಿ ನಾವು ರನ್ನ ಕವಿ ಬರೆದಿರುವ ಸಾಹಸಭೀಮ ವಿಜಯ ಅಥವಾ ಗದಾಯುದ್ಧ ಕಾವ್ಯಭಾಗದಿಂದ ಆಯ್ದ ದುರ್ಯೋಧನ ವಿಲಾಪ ಪ್ರಸಂಗವನ್ನು ನಾವು ಗಮನಿಸ್ತಾ ಇದ್ವಿ. ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನವರನ್ನು ಕಳೆದುಕೊಂಡ ದುರ್ಯೋಧನ ಸಂಜಯನ ಸಹಾಯದಿಂದ ಭೀಷ್ಮರನ್ನು ಕಾಣಲು ಬರುವಾಗ ಕ್ಷುದ್ರ ಪಿಶಾಚಿಯ ಜೊತೆಗೆ ಮುಖಾಮುಖಿಯಾಗ್ತಾ ದ್ರೋಣಾಚಾರ್ಯ ಮತ್ತು ಅರ್ಜುನನ ಮಗನಾಗಿರುವ ಅಭಿಮನ್ಯುವಿನ ಕಳೆಬರಹವನ್ನು ನೋಡಿ ಆನಂತರದಲ್ಲಿ ಮುಂದುವರೆದು ತನ್ನ ಕುಮಾರನಾಗಿರುವ ಲಕ್ಷಣ ಕುಮಾರನ ಕಳೆಬರಹವನ್ನು ನೋಡಿ ದುಃಖಿತನಾಗ್ತಾನೆ. ಅಲ್ಲಿಂದ ನಾವು ಮುಂದುವರೆದು ಗಮನಿಸೋದಾದರೆ ಹೀಗೆ ಪಠ್ಯಭಾಗ ಇದೆ. ಗಳಿತ ಶರಮಾಯ್ತು ಅಸ್ತಂ, ಗಳಿತ ರಣೋತ್ಸಾಹಮಾಯ್ತು ಹೃದಯಂ, ನಯನಂ ಗಳಿತಾಶ್ರುವಾಯ್ತು ಕೌರವ ಕುಲತಿಲಕಾಂಗ ಕುಮಾರನಂ ಕಾಣಲುಡಂ ಅಂತ ಹೇಳ್ತಾನೆ. ಅಂದರೆ ಮಗನನ್ನ ಕಂಡೊಡನೆ ದುರ್ಯೋಧನನ ಕೈಯಲ್ಲಿದ್ದ ಹಸ್ತಗಳಿತ, ಅವನ ಕೈಯಲ್ಲಿರ್ತಕ್ಕಂತಹ ಆಯುಧ ಅಂತಕ್ಕಂಥದ್ದು ಬಿದ್ದೋಗ್ಬಿಡುತ್ತೆ. ಯಾಕಂದರೆ ಮಗ ತನ್ನ ಕಣ್ಣೆದುರಿಗೆ ಸತ್ತು ಬಿದ್ದಿರ್ತಕ್ಕಂಥ ಆ ಚಿತ್ರಣ ಅಪ್ಪನ ಮನಸ್ಸಿನಲ್ಲಿ ಅವನ ಮನಸ್ಸನ್ನು ಕದಲಿಸುವ ಹಾಗೆ ಮಾಡುತ್ತೆ. ಹಾಗಾಗಿ ಅವನ ಕೈಯಲ್ಲಿರ್ತಕ್ಕಂಥ ಆಯುಧ ಬಿದ್ದೋಗುತ್ತೆ. ಹೃದಯದಲ್ಲಿದ್ದಂತಹ ಯುದ್ಧೋತ್ಸಾಹ ನೋಡಿ ಹೇಳ್ತಾನೆ, ರಣೋತ್ಸಾಹಮಾಯಿತು ಹೃದಯಂ ನಯನಂ. ಅಂದರೆ ಹೃದಯದಲ್ಲಿದ್ದ ಯುದ್ಧೋತ್ಸಾಹ ಅಂತಕ್ಕಂಥದ್ದು ಸರ್ರನೆ ಇಳಿದು ಹೋಯಿತು. ನಯನಂ ಗಳಿತಾಶ್ರುವಾಯಿತು ಕೌರವ ಕುಲತಿಲಕಾಂಗ ಕುಮಾರಣಂ ಕಾಣಲುಡಂ. ಕೈಯಲ್ಲಿರುವ ಆಯುಧ ಕೆಳಗೆ ಬಿದ್ದೋಯ್ತು, ಯುದ್ಧದ ಉತ್ಸಾಹ ಅಂತಕ್ಕಂಥದ್ದು ಇಳಿದೋಯ್ತು. ಅಷ್ಟೇ ಅಲ್ಲ, ದುರ್ಯೋಧನನ ಕಣ್ಣುಗಳಲ್ಲಿ ಅಶ್ರುವಾಯು ಅಂದರೆ ಕಣ್ಣೀರ ಧಾರೆ ಅಂತಕ್ಕಂಥದ್ದು ಹರಿಯಿತು ಅಂಥೇಳಿ ರನ್ನ ಚಿತ್ರಿಸ್ತಾರೆ. ಅಂತೂ ಪುತ್ರ ಸ್ನೇಹ ಕಾತರ ಹೃದಯನಾಗಿ ಗಾಂಧಾರಿ ನಂದನಂ ಭಾನುಮತಿ ನಂದನನ ವದನಾರವಿಂದಮಂ ನೋಡಿ.
ಹೀಗೆ ಪುತ್ರ ಪ್ರೇಮದಿಂದ ಉದ್ವಿಗ್ನನಾಗಿ ಗಾಂಧಾರಿಯ ಮಗನಾಗಿರುವ ನಂದನ, ನೋಡು ಗಾಂಧಾರಿ ನಂದನ, ಗಾಂಧಾರಿಯ ಮಗ ಯಾರಿಲ್ಲಿ? ದುರ್ಯೋಧನ ಕಣ್ಣೀರಾಗ್ತಾ ಇದ್ದಾನೆ. ಹಾಗೆ ಭಾನುಮತಿ ನಂದನನ, ದುರ್ಯೋಧನನ ಹೆಂಡತಿ, ಅವಳ ಕಣ್ಣೀರು, ಅವಳ ದುಃಖ ಅವೆಲ್ಲವೂ ಕೂಡ ಕಾಣಿಸ್ಕೊಳ್ತಾ ಇದೆ. ಹಾಗಾಗಿ ಗಾಂಧಾರಿಯ ನಂದನಂ ದುರ್ಯೋಧನ, ಭಾನುಮತಿಯ ನಂದನಂ ಲಕ್ಷ್ಮಣ ಕುಮಾರನ ಮುಖವನ್ನು ನೋಡ್ತಾ ಅವನು ಅವನ ಮುಖಕಮಲವನ್ನು ಗಮನಿಸಿದ. ಜನಕಂಗೆ ಜಲಾಂಜಲಿಯಂ ತನೂಭವಂ ಕಡುವುದುಚಿತಮ ಮಧು ಗೆಟ್ಟಿಗಳ್ ನಿನಗಾಂ ಕೊಡುವಂತಾದುದೇ ತನುಜ ನೀಂ ಕ್ರಮ ವಿಪರ್ಯಂ ಮಾಡುವುದೇ. ಮಗನು ತಂದೆಗೆ ಎಳ್ಳು ನೀರಿನ ತರ್ಪಣ ಬಿಡುವುದು ಲೋಕರೂಢಿ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಈಗ ನಿನಗೆ ನಾನು ತರ್ಪಣ ಬಿಡಬೇಕಾಗಿರುವ ಪರಿಸ್ಥಿತಿ ನಿರ್ಮಾಣ ಆಯ್ತಲ್ಲಪ್ಪ. ಅಪ್ಪ ಸತ್ತಾಗ ಮಗ ಎಳ್ಳು ನೀರು ಬಿಡ್ತಾನೆ, ಪಿಂಡ ಪ್ರದಾನವನ್ನು ಮಾಡ್ತಾನೆ. ಆದರೆ ಮಗ ಅಪ್ಪನ ಚಿತೆಗೆ ಕೊಳ್ಳಿ ಇಡ್ತಾನೆ. ಆದರೆ ಇವತ್ತು ಎಂತಹ ದೌರ್ಭಾಗ್ಯ ಸ್ಥಿತಿ ಬಂದಿದೆ ನೋಡು. ನಾನೇ ಸ್ವತಃ ಪ್ರೀತಿಯಿಂದ ಬೆಳೆಸಿದ ನಿನಗೆ ಎಳ್ಳು ನೀರು ಬಿಡ್ತಕ್ಕಂತಹ, ಕಿಚ್ಚನ್ನು ಹಚ್ಚತಕ್ಕಂತಹ ಸಂದರ್ಭಕ್ಕೆ ಈ ವಿಧಿ ಅಂತಕ್ಕಂಥದ್ದು ದೂಡಿದೆ. ಮಗನೇ ತನುಜ, ನೀನು ಕ್ರಮ ವಿಪರ್ಯಮಂ, ಹಿಂದಿನಿಂದ ನಡ್ಕೊಂಬಂದಿರ್ತಕ್ಕಂಥದ್ದೇನು? ಮಗ ಅಪ್ಪನ ಚಿತೆಗೆ ಬೆಂಕಿ ಇಡ್ತಕ್ಕಂಥದ್ದು ಹಿಂದಿನಿಂದ ನಡ್ಕೊಂಡು ಬಂದಿರತಕ್ಕಂಥದ್ದು. ಆದರೆ ಈ ಕ್ರಮವನ್ನು ನೀನು ಯಾಕಪ್ಪ ಮೀರ್ಬಿಟ್ಟೆ? ಯಾಕಪ್ಪ ಈ ಕ್ರಮವನ್ನು ವ್ಯತ್ಯಾಸ ಮಾಡಿಬಿಟ್ಟೆ ನೀನು? ಅಪ್ಪನೇ ಮಗನಿಗೆ ಮಣ್ಣು ಹಾಕ್ತಕ್ಕಂತಹ ಒಂದು ಸಂದರ್ಭಕ್ಕೆ ಯಾಕಪ್ಪ ನೀನು ದೂಡ್ಬಿಟ್ಟೆ ಅಂಥೇಳಿ ದುಃಖಿತನಾಗ್ತಾನೆ. ದುಃಖಿತನಾಗ್ತಾ ಅಲ್ಲಿಂದ ಮುಂದೆ ದುರ್ಯೋಧನ ನಡ್ಕೊಂಡು ಬರ್ತಾ ಶಲ್ಯನ ಕಳೆಬರಹವನ್ನು, ಭಗದತ್ತನ ಕಳೆಬರಹವನ್ನು, ಜಯದ್ರಥನ ಕಳೆಬರಹವನ್ನು, ಶಕುನಿಯ ಕಳೆಬರಹವನ್ನು, ಶತ ಬಿಂದುವಿನ ಕಳೆಬರಹವನ್ನು, ಅವನ ಮಕ್ಕಳ ಕಳೆಬರಹವನ್ನು, ಜಟಾಸುರನ ಮಕ್ಕಳ ಕಳೆಬರಹವನ್ನು ನೋಡ್ತಾ ಬರ್ತಾನೆ ಅವನು. ಅಂದರೆ ಧರ್ಮರಾಜನ ಕೋಪಾಗ್ನಿಗೆ ಸುಟ್ಟಿರ್ತಕ್ಕಂತಹ ಶಲ್ಯನ ಶವ, ಅರ್ಜುನನ ಬಾಣದಿಂದ ಸತ್ತು ಬಿದ್ದಿರುವ ಭಗದತ್ತನ ಶವವನ್ನು, ಸಹದೇವನ ತೀವ್ರವಾದ ಖಡ್ಗ ಪ್ರಹಾರಕ್ಕೆ ಒಳಗಾಗಿ ಸತ್ತಂತಹ ಶಕುನಿಯ ಶವವನ್ನು, ನಕುಲನ ಈಟಿಗೆ ತುತ್ತಾದ ಶತಬಿಂದುವಿನ ಐವರು ಮಕ್ಕಳ ದೇಹವನ್ನು ನೋಡ್ತಾ ಕಾಮರೂಪ ದೇಶದ ರಾಜರನ್ನ, ಸುಶರ್ಮ ತ್ರಿಗರ್ತ ರಾಜರನ್ನ, ಬಕಾಸುರನ ಮೊಮ್ಮಗನನ್ನ, ಜಟಾಸುರನ ಮಕ್ಕಳಾದ ಹಲಾಯುಧ, ಮುಸಲಾಯುಧ, ಕಾಲ ನೀಲ ಎಂಬ ಕ್ರೂರ ರಾಕ್ಷಸರ ಕಳೆಬರಹವನ್ನು ನೋಡ್ಕೊಂಡು ಬರ್ತಕ್ಕಂತಹ ದುರ್ಯೋಧನ ಹೀಗೆ ಮಾತಾಡ್ತಾನೆ. ಗುಣಿಗಳ್ ತ್ರಿಲೋಕ ಚೂಡಾಮಣಿಗಳ್ ಕೈಲಾಸ ಕಲ್ಪಸು ಭಟಾಗ್ರಣಿಗಳ್ ಪೊಣರಳ್ ನೆರೆದೆನ್ನಯ ಕಾರಣದಿಂದಿ ನೃಪಸುತರ್ಕಳ್ ಕೊಡೈದರೆ. ಅಂದರೆ ಸದ್ಗುಣಿಗಳು ಮೂರು ಲೋಕಗಳಲ್ಲಿ ಶ್ರೇಷ್ಠರೆನಿಸಿದವರು, ಕೈಲಾಸಗಿರಿಯಂತೆ ಶ್ರೇಷ್ಠರು, ಪೂಜ್ಯರು, ಉತ್ತಮರು ಆದಂತಹ ಇಂತಹ ನೂರಾರು ಯೋಧರು, ರಾಜಕುಮಾರರು ಯುದ್ಧಕ್ಕೆ ನನಗೋಸ್ಕರ ಬಂದು ನನಗಾಗಿಯೇ ಈ ರೀತಿ ಪ್ರಾಣ ಬಿಟ್ಟಿರುವ ಆ ರಣಾಂಗದಲ್ಲಿ ಆ ದೃಶ್ಯವನ್ನು ನೋಡಿ ದುರ್ಯೋಧನ ದುಃಖಿತನಾಗ್ತಾ ಇದ್ದಾನೆ, ಕಂಬನಿಯನ್ನು ಸುರಿಸ್ತಾ ಇದ್ದಾನೆ. ನನಗೋಸ್ಕರ ನನ್ನ ಪಾಳೆಯಕ್ಕೆ ಬಂದು ಧೈರ್ಯ ತುಂಬಿದ ಇವರು ಇವತ್ತು ಈ ಕುರುಕ್ಷೇತ್ರ ಯುದ್ಧದಲ್ಲಿ ಸಾವಿನ ಮಡುವಲ್ಲಿ ಮಲಗಿರ್ತಕ್ಕಂತಹ ದೃಶ್ಯ ದುರ್ಯೋಧನನ ಮನಸ್ಸನ್ನು ಅಲ್ಲೋಲ ಕಲ್ಲೋಲಗೊಳಿಸ್ತಾ ಇದೆ. ಮುಂದುವರೆದು ಪುಡಿಯೋಳ್ ಪೊರಳ್ಚಿಯುಂ ಮೆಯ್ಯಡಗಂ ತಿರುತರಿದು ಕೊರೆದು ತಿಂದುಂ ಗೊಟ್ಟಂ ಕುಡಿದಂ ನೆತ್ತರೆನೆಂತಂ ಹಿಡಿಂಬರಿಪು ತಣಿದನಿಲ್ಲ ದುಶ್ಯಾಸನಂ. ಹೀಗೆ ಅವರ ಶವಗಳನ್ನು ನೋಡಿಕೊಂಡು ತಮ್ಮನಾಗಿರುವ ದುಶ್ಯಾಸನನ ಕಳೆಬರಹವನ್ನು ನೋಡ್ತಾನೆ ದುರ್ಯೋಧನ. ಆಗ ಭೀಮನು ದುಶ್ಯಾಸನನನ್ನು ಹೊರಳಾಡಿಸಿ ಕೆಡವಿ ಅವನ ಮೈಯ ಮಾಂಸವನ್ನು ತುಂಡು ತುಂಡಾಗಿ ತಿಂದಿದ್ದಾನೆ, ರಕ್ತವನ್ನು ಗೊಟ ಗೊಟ ಅಂತೇಳಿ ಕುಡಿದಿದ್ದಾನೆ. ಇಷ್ಟಾದರೂ ಕೂಡ ಅವನಿಗೆ ತೃಪ್ತಿ ಇಲ್ಲ. ನೋಡು, ಇಡಂಬರಿಪು ತಣಿದನಿಲ್ಲ ದುಶ್ಯಾಸನಂ. ಹೀಗೆ ಅವನ ದೇಹವನ್ನು ತಿಂದರೂ ಅವನ ನೆತ್ತರವನ್ನು ಕುಡಿದರೂ ಕೂಡ ಭೀಮನಿಗೆ ಇನ್ನೂ ಕೂಡ ಶಾಂತಿ ನೆಮ್ಮದಿ ಅಂತಕ್ಕಂಥದ್ದು ಆಗಿಲ್ಲ ಎಂದು ಸಂಜಯಂ ಪೆರು ಕೆಳ ಗಿವಿಗೆಳ್ದು ಕಿರಿದೆಡೆಯಂಪೋಗೆ ತನ್ನ ತಮ್ಮನ ಕಣ್ಣಂ ಕದರ್ಕುವ ಕಾಗೆಗಳುಮಂ ಕರುಳ ಪಿಣಿಲಂ ತೆಗವ ಪರ್ದು ಗಳುಮಂ ಬರಿಯ ಬಳಸಿಂಗಂ ಬಂದು ಕಾಡುವ ಬಳ್ಳುಗಳುಮಂ ನರವನುಗಿವ ನರಿಗುಳುಂ ಸೆರೆಯಂ ತೆಗವ ಸೀಳ್ನಾಯಿகளுಂ ಕೊರಲಂ ಕರ್ಚಿ ನಿಲ್ವ ಕೋಕಂಗಳುಮಂ ಪುಡಿಯೋಳ್ ಪೊರಳ್ಚುವ ಪುಲ್ಮುರುಳ್ಗುಳಂ ಬೆನ್ನೆ ಭೀವಂ ತೆಗವ ಬೇತಾಳರಮಂ ಕತ್ತಿಗೆಯಂ ಕೊಂಡು ಕಪಾಲಮಂ ಕಡಿವ ಕಾಳ ರಕ್ಕಸಿಯರಮಂ ಪುಣ್ಣ ಬಾಯುಳ್ ತಮ್ಮ ಬಾಯನಿಟ್ಟು ಭೀಮಂ ಕುಡಿದುಳಿದ ನೆತ್ತರಂ ಕುಡಿಯೋಳ್ ಪಡೆಯದಳವರಿದು ಪುಯ್ಯಲಿಡುವ ಪಿರಿತಿನಿಯರುಮಂ ಕಂಡು ತಾನೇ ಸೋದು ಕಳೆದು ಸೌಧರ್ಮಿಕೆಗೆ ಮಿಕ್ಕು ಬರೆವರೆ ಅಳಿಲಂ ಸೈರಿಸಲಾರದೆ ಅಂತ ದೀರ್ಘವಾದ ಗದ್ಯಭಾಗ ಕಾಣಿಸ್ಕೊಳ್ಳುತ್ತೆ. ಅಂದರೆ ನಿನ್ನ ತಮ್ಮನ ಕಳೆಬರಹವನ್ನು ನೋಡು, ಅವನ ದೇಹವನ್ನು ಹೇಗೆ ರಕ್ತಸಿಕ್ತವನ್ನಾಗಿ ಮಾಡಿ ರಕ್ತವನ್ನು ಕುಡಿದಿದ್ದಾನೆ ನೋಡು ದುರ್ಯೋಧನ ಅಂತ ಸಂಜಯ ಹೇಳಿದ ಕೂಡಲೇ ದುಶ್ಯಾಸನನ ದೇಹವನ್ನು ಕಳೆಬರಹವನ್ನು ನೋಡ್ತಾನೆ. ಆಗ ಅದರ ಚಿತ್ರಣವನ್ನು ರನ್ನ ಹೀಗೆ ಹೇಳ್ತಾನೆ. ತಮ್ಮನ ಕಣ್ಣುಗಳನ್ನು ಕುಕ್ತಾ ಇರ್ತಕ್ಕಂತಹ ಕಾಗೆಯನ್ನು ನೋಡ್ತಾನೆ. ದುಶ್ಯಾಸನನ ಕಣ್ಣುಗಳನ್ನು ಕಾಗೆಗಳು ಕುಕ್ಕಿ ಕುಕ್ಕಿ ತಿಂತ ಇರ್ತಕ್ಕಂಥ ದೃಶ್ಯ ನೀವು ನಿಮ್ಮ ಕಣ್ಣು ಮುಂದೆ ಆ ನೆನಪನ್ನು ಮಾಡ್ಕೋಬೇಕು, ಚಿತ್ರವನ್ನು ಕಲ್ಪಿಸ್ಕೋಬೇಕು. ದುಶ್ಯಾಸನನ ಕಣ್ಣುಗಳನ್ನು ಕುಕ್ತಾ ಇರ್ತಕ್ಕಂತಹ ಕಾಗೆಗಳು, ಕರುಳನ್ನು ಹಿಡಿದೆಳಿತಾ ಇರ್ತಕ್ಕಂತಹ, ಹೊಟ್ಟೆಗಿರುವ ಕರುಳುಗಳನ್ನು ಎಳೆದು ತಿಂತಾ ಇರ್ತಕ್ಕಂತಹ ಹದ್ದುಗಳು, ಪಕ್ಕೆಯ ಬಳಿ ಬಂದು ಕಾಡ್ತಾ ಇರ್ತಕ್ಕಂತಹ ಗುಳ್ಳೆ ನರಿಗಳು, ನರವನ್ನು ಕೀಳುವ ನರಿಗಳು, ರಕ್ತನಾಳಗಳನ್ನು ಸೆಳೆಯುವ ಸೀಳ್ನಾಯಿಗಳು, ಕೊರಳನ್ನು ಕಚ್ಚಿ ತಿಂತಾ ಇರ್ತಕ್ಕಂತಹ ತೋಳಗಳು, ಹೆಣವನ್ನು ಹುಡಿಯಲ್ಲಿ ಹೊರಳಾಡಿಸುವ ಕ್ಷುದ್ರ ಪಿಶಾಚಿಗಳು, ಬೆನ್ನ ಹುರಿಯನ್ನು ಕೀಳುವ ಬೇತಾಳಗಳು, ಕೈಗತ್ತಿಯಿಂದ ತಲೆಬುರುಡೆಯನ್ನು ಕಡಿಯುವ ಕ್ರೂರ ರಾಕ್ಷಸಿಯರು, ಗಾಯಗಳ ಬಾಯಿಗೆ ತಮ್ಮ ಬಾಯನಿಟ್ಟು ಭೀಮನು ಕುಡಿದರೂ ಉಳಿದ ಅಲ್ಪ ಸ್ವಲ್ಪ ರಕ್ತವನ್ನು ಕುಡಿಯಬೇಕೆಂದು ಪ್ರಯತ್ನಿಸಿ ಅದು ಸಾಧ್ಯವಾಗದೆ ಕಂಗೆಟ್ಟು ಗೋಳಿಡುವ ಪಿಶಾಚಿಗಳನ್ನು ಕಾಣ್ತಾನೆ. ನೋಡ್ರಿ, ಎಂಥ ಭಯಾನಕವಾದ ದೃಶ್ಯವನ್ನು ರನ್ನ. ಹಾಗಾಗಿನೇ ರನ್ನನನ್ನು ನಾವು ಶಕ್ತಿ ಕವಿ ಅಂತ ಹೇಳೋದು. ನನ್ನ ಕಾವ್ಯವನ್ನು ಓದಬೇಕಾದ್ರೆ ಸಿಂಹಾವ ಲೋಕನ ಕ್ರಮದಿಮ್ ಅಂತ ಹೇಳ್ತಾನೆ. ನೀವು ಸಿಂಹ ಹೇಗೆ ನಾಲ್ಕು ಹೆಜ್ಜೆ ಇಟ್ಟು ಹಿಂದೆ ತಿರುಗಿ ನೋಡುತ್ತೋ ಹಾಗೆ ನೀವು ನನ್ನ ಕಾವ್ಯವನ್ನು ಓದ್ತಾ ಇರಬೇಕಾದ್ರೆ ನೀವು ಮತ್ತೆ ಮತ್ತೆ ತಿರುಗಿ ತಿರುಗಿ ನನ್ನ ಕಾವ್ಯವನ್ನು ನೆನಪು ಮಾಡ್ಕೋಬೇಕು ಅಂತ ಹೇಳ್ತಾನೆ. ನೋಡಿ, ಹೀಗೆ ದುಶ್ಯಾಸನನ ಕಳೆಬರಹದ ಆ ರೌದ್ರತನವನ್ನು, ಅದರ ಭೀಕರತೆಯನ್ನು ಕವಿ ಹೀಗೆ ವರ್ಣಿಸ್ತಾ ಇದ್ದಾನೆ.
ಹೀಗೆ ದುಶ್ಯಾಸನ ಕಳೆಬರಹವನ್ನು ಕಂಡ ದುರ್ಯೋಧನ ತಾನೇ ಹತ್ತಿರಕ್ಕೆ ಹೋಗಿ ಅವುಗಳನ್ನೆಲ್ಲವನ್ನ ದೂರಕ್ಕೆ ಓಡಿಸಿ ತನ್ನ ಸಹೋದರನನ್ನು, ತನ್ನ ತಮ್ಮನನ್ನು ಅತ್ಯಂತ ವಾತ್ಸಲ್ಯದಿಂದ ಅವನನ್ನು ಅಪ್ಕೊಳ್ತಾನೆ. ಉಕ್ಕಿ ಬಂದಂತಹ ದುಃಖವನ್ನು ಸೈರಿಸಲಾರದೆ, ತಾಳಲಾರದೆ. ನಡುವುಡಿ ವನ್ನ ಮೆರೆ ಬರಿಯಲೆವೆಲ್ವಡಿ ವೆನ್ನಗಮೊತ್ತಿ ಮೆಟ್ಟಿ ಮೆಯ್ಯಡಗಡಗಾಗೆ ಮುನ್ನುರಮ ನಿರ್ಭಗಿಯಾಗಿರೆ ಪೊಳ್ದು ನೆತ್ತರಂ ಕುಡಿ ಕುಡಿದಾರ್ಧ ವೈರಿಯೊಳು ದೆನ್ನಗ ಮೆನ್ನ ಬಿಲೆಂತು ಪೋಕುಮೆಂ ದಡಿಗಡಿಗಳ್ತು ತಣ್ಣಣುಗದಮ್ಮನ ನೀಕ್ಷಿಸಿದಂ ಸುಯೋಧನಂ. ಅಂತಂದರೆ ನಡು ಮುರಿಯುವಂತೆ, ಪಕ್ಕೆಯ ಮೂಳೆ ಮುರಿಯುವಂತೆ, ಅಮುಕಿ ಮೈಯ ಮಾಂಸ ನಜ್ಜುಗುಜ್ಜಾಗುವಂತೆ ತುಳಿದು ಎದೆಯನ್ನು ಎರಡು ಹೋಳಾಗಿ ಸೀಳಿ ನೆತ್ತರನ್ನು ಕುಡಿ ಕುಡಿದು ಕೇಕೆ ಹೊಡೆದಂತಹ ವೈರಿ ಇನ್ನೂ ಕೂಡ ಬದುಕುಳಿದಿದ್ದಾನೆ ಭೀಮ. ಅವನು ಬದುಕಿರಬೇಕಾದ್ರೆ ಹೇಗೆ ನನ್ನ ದುಃಖ ಕಡಿಮೆಯಾಗೋದಕ್ಕೆ ಸಾಧ್ಯ ಅಂಥೇಳಿ ಹೆಜ್ಜೆ ಹೆಜ್ಜೆಗೂ ರೋಧಿಸ್ತಾ ದುರ್ಯೋಧನ ತನ್ನ ಅಕ್ಕರೆಯ ಪ್ರೀತಿಯ ತಮ್ಮನನ್ನು ನೋಡಿ ದುಃಖಿಸ್ತಾ ಇದ್ದಾನೆ. ನಿನ್ನನ್ನು ಕೊಂದವನು ಇನ್ನೂ ಜೀವಂತವಾಗಿದ್ದಾನೆ, ನನಗೆ ಸಮಾಧಾನ ಆಗ್ತಿಲ್ಲ. ಎಲ್ಲಿಯವರೆಗೂ ಭೀಮ ನಿಜವಾಗ್ಲೂ ಬದುಕಿರ್ತಾನೆ ಅಲ್ಲಿವರೆಗೂ ಸಮಾಧಾನ ಇಲ್ಲ. ಅವನನ್ನು ನಾನು ನನ್ನ ಕೈಯಾರೆ ಕೊಲ್ಲಬೇಕು. ಅಷ್ಟೊಂದು ಸಿಟ್ಟು, ರೋಷ, ತಮ್ಮನ ಮೇಲಿರುವ ಪ್ರೀತಿ ಎಲ್ಲವೂ ಇಲ್ಲಿ ದುರ್ಯೋಧನನ ಮೂಲಕ ರನ್ನ ಹೇಳಿರ್ತಕ್ಕಂಥದ್ದನ್ನು ನೋಡ್ತಾ ಹೋಗ್ತೀವಿ. ಅಂತೂ ನಿಂದು ನೋಡಿ ಪಲುಂಬಿ ಪಲವಾಡಿ, ಹೀಗೆ ನಿಂತು ನೋಡಿ ದುಃಖಿಸ್ತಾ ಹಲವು ಬಗೆಯಲ್ಲಿ ತನ್ನ ತಮ್ಮನನ್ನು ಹೊಗಳ್ತಾ, ನಿಜ ಜೀವಂ ಪರಲೋಕದೊಳ್ ನಿಜ ಮಹಾ ಮಾಂಸಂ ಪಿಸಾಚಾಸ್ಯದೊಳ್ ನಿಜ ರಕ್ತಂ ರಿಪುಕುಕ್ಷಿಯೋಳ್ ನಿಜ ಶಿರಂ ನಕ್ತಂಚರಿ ಅಸ್ತದೊಳ್ ನಿಜ ಕಾಯಂ ಕುರುಭೂಮಿಯೋಳ್ ನೆಲೆಸೆ ಗಾಂಧಾರಿಜ ಸುಯೋಧನ ದುರ್ಯೋಧನ ನುಜ ದುಶ್ಯಾಸನ ಭೀಮ ಭೀಮಗದೆಯಿಂ ಪಂಚತ್ವಮಂ ಪೂರ್ತಿಧೈ ಎಂದ ತಿಪ್ರಳಾಂಪಗೆಯ್ದು. ಏನು ಹೇಳ್ತಾ ಇದ್ದಾನೆ ರನ್ನ?
ನಿನ್ನ ಜೀವ ಪರಲೋಕದಲ್ಲಿದೆ, ನಿನ್ನ ಮಾಂಸ ಪಿಶಾಚಿಗಳ ಬಾಯಲ್ಲಿದೆ, ನಿನ್ನ ರಕ್ತ ವೈರಿಯ ರಿಪುಕುಕ್ಷಿಯೋಳ್ ವೈರಿಯ ಹೊಟ್ಟೆಯಲ್ಲಿದೆ, ನಿಜಶಿರಂ ನಿನ್ನ ತಲೆ ನಿಶಾಚರಿಯ ಕೈಯಲ್ಲಿದೆ, ನಿನ್ನ ದೇಹ ಕಾಯಂ ನಿನ್ನ ದೇಹ ಕುರುಕ್ಷೇತ್ರದಲ್ಲಿ ನೆಲೆಸಲಾಗಿ ಏ ಗಾಂಧಾರಿ ಪುತ್ರ, ದುರ್ಯೋಧನನ ತಮ್ಮನೇ, ಭೀಮನ ಗದೆಯಿಂದ ನೀನು ಪಂಚತ್ವವನ್ನು ಪಡೆದಿದೀಯಾ ಅಂತ ಹೇಳ್ತಾನೆ. ಅಂದರೆ ಮರಣವನ್ನು ಪಡೆದಿದೆಯಾ. 5 ಅಂಶಗಳು ಬೇರೆ ಬೇರೆ ಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು ಅಂತೇಳಿ ಹೇಳ್ತಾರೆ ಇಲ್ಲಿ. ಹಾಗಾಗಿ ಭೀಮನ ಗದೆಯಿಂದ ನೀನು ಪಂಚತ್ವವನ್ನು ಪಡೆದಿದೀಯಾ ಎಂದು ಪಲುಂಬಿ ಪಲವಾಡಿ ಎಂದ ತಿಪ್ರಳಾಂಪಂಗೈದು ಅತಿಯಾಗಿ ಶೋಕಿಸಿ ಗೋಳಾಡಿ, ನಿನ್ನಂ ಕೊಂದಂ ಗಡಮೊಳ ನಿನ್ನಂ ಕೊಂದವನಿಕ್ಕಿ ಕೊಲ್ಲದೆ ಮಾಂಡ ನಿನ್ನು ಮಳೆಂ ಗಡಿದುಕ್ಕುಮೆ ನಿನ್ನಯ ಕೋರ್ಮೆಗಮದೆನ್ನ ಸೌಧರ್ಮಿಕೆಗಂ. ಏನಂತ ಹೇಳ್ತಾ ಇದ್ದಾನೆ ದುರ್ಯೋಧನ ದುಶ್ಯಾಸನನ ಶವದ ಮುಂದೆ ನಿಂತ್ಕೊಂಡು, ಕಳೆಬರಹದ ಮುಂದೆ ನಿಂತ್ಕೊಂಡು, ನಿನ್ನನ್ನು ಕೊಂದವನು ಇನ್ನೂ ಬದುಕಿದ್ದಾನೆ ದುಶ್ಯಾಸನ, ಕೊಂದವನನ್ನು ಹೊಡೆದು ಕೊಲ್ಲದೆ ಬಿಟ್ಟ ನಾನು ಕೂಡ ಇನ್ನೂ ಜೀವಂತವಾಗಿಯೇ ಉಳಿದಿದ್ದೇನೆ. ನಿನ್ನ ಪ್ರೀತಿಗೂ ನನ್ನ ಕುಟುಂಬ ವಾತ್ಸಲ್ಯಕ್ಕೂ ಇದು ಯೋಗ್ಯನೇ? ನೋಡು, ನಿಮ್ಮಣ್ಣ ಎಂಥವನು, ನೀನು ಸತ್ತು ಬಿದ್ದಿದೀಯಾ, ಆದರೆ ನಿನ್ನನ್ನು ಸಾಯಿಸಿರ್ತಕ್ಕಂಥವನು ಭೀಮ ಇನ್ನೂ ಬದುಕಿದ್ದಾನೆ. ನೋಡಿ ಎಂತಹ ಸ್ಥಿತಿ ಬಂದಿದೆ, ಅಸಹಾಯಕ ಸ್ಥಿತಿ ನಿಮ್ಮ ಅಣ್ಣಂದು, ಇನ್ನೂ ಆ ಶತ್ರು ಜೀವಂತವಾಗಿದ್ದಾನೆ ಅಂಥೇಳಿ ದುಃಖಿಸ್ತಾ ಇದ್ದಾನೆ. ಜನನಿಸ್ತನ್ಯ ಪನುಂಡೆನಾಂ ಬಳಿಕೆ ನಿಂ ಸೋಮಾಮೃತಂ ದಿವ್ಯ ಭೋಜನ ಮೆಂಬಿತ್ತಿ ವನುಂಡನಾಂ ಬಳಿಕ ನೀಂ ಬಾಲತ್ವದಿಂದೆಲ್ಲಿಯುಂ ವಿನಯೋಲ್ಲಂಘನ ಮಾದುದಿಲ್ಲ ಮರಣಕ್ಕೆ ನಿಂದೆ ನೀಂ ಮುಂಚಿದೈ ಮನೆಯೋಳ್ ಸೂಳ್ ತಡಮಾಯಿತದೊಂದೊಡೆ ಯೋಳಂ ಹಾ ವತ್ಸ್ಯ ದುಶ್ಯಾಸನ ಎಂದು ಕುರುಕುಲ ಪ್ರದೀಪಂ ವಿಪ್ರಳಾಂಪಂಗೈದು. ಅಂದರೆ ತಾಯಿಯ ಎದೆಯಾಲನ್ನು ನಾನು ಮೊದಲು ಕುಡಿದೆ, ಬಳಿಕ ನೀನು ನನ್ನ ತಾಯಿಯ ಎದೆಯಾಲನ್ನು ಸೇವಿಸಿದ್ದು.
ಮೊದಲು ಸೋಮರಸವನ್ನು ಸೇವಿಸಿದವನು ನಾನು, ಆಮೇಲೆ ನೀನು ಸೇವಿಸಿದೆ. ಆದರೆ ಚಿಕ್ಕಂದಿನಿಂದ ಇಲ್ಲಿಯವರೆಗೂ ಕೂಡ ಯಾವತ್ತೂ ನೀನು ನನ್ನ ಮಾತನ್ನು ಮೀರಲಿಲ್ಲ, ವಿನಯವನ್ನು ಮೀರಿ ನಡೀಲಿಲ್ಲ ತಮ್ಮ ದುಶ್ಯಾಸನ. ಆದರೆ ಮರಣದ ವಿಷಯದಲ್ಲಿ ಮಾತ್ರ ನನಗಿಂತ ನೀನು ಯಾಕೆ ಮುಂದೆ ಹೊರಟೋಗ್ಬಿಟ್ಟೆ? ಇದೊಂದರಲ್ಲಿ ಯಾಕೆ ನೀನು ನನ್ನ ಕ್ರಮವನ್ನು, ಈ ವ್ಯತ್ಯಾಸವನ್ನು ಮಾಡಿಬಿಟ್ಟೆ? ಮೊದಲು ತಾಯಿ ಎದೆ ಹಾಲು ಕುಡ್ದಿದ್ದು ನಾನು, ಆ ನಂತರದಲ್ಲಿ ದುಶ್ಯಾಸನ ನೀನು ಕುಡ್ದೆ. ಮೊದಲು ಸೋಮಾಮೃತವನ್ನು ಕುಡ್ದ ನಾನು, ಆಮೇಲೆ ನೀನು ಕುಡ್ದೆ. ಯಾವತ್ತೂ ಅಣ್ಣನೇ ಮೊದಲಿಗೆ ಬಿಟ್ಟಿದ್ದು ನೀನು, ನಂತರ ಬಂದಿದ್ದು ನೀನು. ಆದರೆ ಇವತ್ತು ಮಾತ್ರ ನೀನು ಸಾವಿನ ವಿಚಾರದಲ್ಲಿ ಯಾಕೆ ನನಗೆ ಹೇಳದೆ ಕೇಳದೆ ನನ್ನನ್ನು ಬಿಟ್ಟು ಹೊರಟೋಗ್ಬಿಟ್ಟೆ? ಯಾಕೆ ನನಗೆ ಇಷ್ಟೊಂದು ನೀನು ದುಃಖವನ್ನು ಉಳಿಸ್ಬಿಟ್ಟೆ ಅಂತ ಕೇಳ್ತಾ ಇದ್ದಾನೆ ಎಂದು ಕುರುಕುಲ ಮುಖ್ಯನಾಗಿರುವ ದುರ್ಯೋಧನ ಪ್ರಲಾಪವನ್ನು ಮಾಡ್ತಾ, ಅನುಜನ ನೆತ್ತರ ನಿಂಟಿದ ವನನಿಂದ ಪ್ರಾಣ ಸಹಿತ ಮಿಂಟದೆ ದುರ್ಯೋಧನನೆಂಬ ಪೆಸರ್ಗೆ ಮುಯ್ಯಾಂಪೆನೆ ದುಶ್ಯಾಸನಂ ಬನ್ನಮಂ ನೀಗುವೆನೆ. ತಮ್ಮನ ರಕ್ತವನ್ನು ಕುಡಿದವನ ನೆತ್ತರನ್ನ ಅವನ ಜೀವ ಸಹಿತವಾಗಿ ಹೀರದೆ ದುರ್ಯೋಧನ ಅಂತಕ್ಕಂಥ ಹೆಸರಿಗೆ ಹೆಮ್ಮೆ ಪಟ್ಕೊಳ್ಳೋದಿಲ್ಲ ನಾನು. ಅವನ ರಕ್ತವನ್ನು ನಾನು ಬಗೆದು ಕುಡಿತೇನೆ. ದುಶ್ಯೋಸನನ ಈ ಅಗಲಿಕೆಯ ದುಃಖವನ್ನು ನೀಗೋದಕ್ಕೆಲ್ಲಾದರೂ ಸಾಧ್ಯನಾ? ಒಂದು ವೇಳೆ ನೀಗಬೇಕು ಅಂತಂದರೆ ಆ ಭೀಮನ ನೆತ್ತರನ್ನು ನಾನು ಬಗಿಬೇಕು ಅಂತೇಳಿ ಹೇಳ್ತಾನೆ. ಹೀಗೆ ದುಶ್ಯಾಸನನ ಕಳೆಬರಹವನ್ನು ನೋಡಿ ಅಲ್ಲಿಂದ ಮುಂದಕ್ಕೆ ಹೊರಟು ಬರ್ತಾನೆ ದುರ್ಯೋಧನ. ಆಗ ಅವನ ಕಣ್ಣಿಗೆ ಕಾಣಿಸ್ತಕ್ಕಂಥದ್ದು ಪ್ರಿಯ ಗೆಳೆಯನಾಗಿರುವ ಕರ್ಣನ ಕಳೆಬರಹವನ್ನು ನೋಡ್ತಾನೆ. ಕರ್ಣನ ಕಳೆಬರಹ ಹೇಗಿರುತ್ತೆ ಯುದ್ಧ ಭೂಮಿಯಲ್ಲಿ? ನೆಲದಲ್ಲಿ ಉಗಿದು ಬಿದ್ದ ರಥದ ಗಾಲಿಯನ್ನು ಮೇಲಕ್ಕೆ ಎತ್ತಿ ಅದನ್ನು ಎತ್ತುತ್ತಾ ಇರ್ತಕ್ಕಂಥ ದೃಶ್ಯದಲ್ಲಿ ಒಂದು ಕೈಯಲ್ಲಿ ಬಾಣವನ್ನು ಹಿಡಿದೆಳೆದಿರ್ತಕ್ಕಂಥದ್ದು, ಬಲಗೈ ಮುಷ್ಟಿ ಕಿವಿಯ ಭಾಗದ ಹತ್ರ ಶೋಭಿಸ್ತಾ ಇರ್ತಕ್ಕಂಥದ್ದು, ಎಳೆದಿರ್ತಕ್ಕಂಥದ್ದು, ಇನ್ನೊಂದು ಕಡೆಗೆ ಆ ಚಕ್ರವನ್ನು ಎತ್ತುತ್ತಾ ಇರ್ತಕ್ಕಂಥದ್ದು. ಸ್ವಾಮಿ ಕಾರ್ಯವನ್ನು ಕಡೆಗಣಿಸಿ ಕರ್ತವ್ಯ ಭ್ರಷ್ಟರಾಗಿ ಸತ್ತವರನ್ನು ನೋಡಿ ನಗುವವನಂತೆ ಕರ್ಣ ತನ್ನ ಎತ್ತರವಾಗಿರ್ತಕ್ಕಂತಹ ಧ್ವಜಸ್ತಂಭಕ್ಕೆ ಆತ್ಕೊಂಡು ಒರಗಿ ಸತ್ತಿರುವ ದೃಶ್ಯವನ್ನು ನೋಡ್ತಾನೆ.
ನೋಡಿದ ಕೂಡಲೇ ಅವನಲ್ಲಿರುವ ಕಣ್ಣಲ್ಲಿ ಹುದುಗಿರುವ ಆ ಕಂಬನಿ, ದುಶ್ಯಾಸನ ನೋಡಿದಾಗ ಕಣ್ಣು ಕಂಬನಿ ನೀರನ್ನು ತುಂಬಿಕೊಂಡಿತ್ತು. ಆದರೆ ಕರ್ಣನ ಶವವನ್ನು ನೋಡಿದ ಕೂಡಲೇ ಅದು ನೀರಾಗಿ ಹರಿದು ಬಂತು ಅಂತಾನೆ ರನ್ನ. ಯಾಕಂದರೆ ದುರ್ಯೋಧನ, ದುಶ್ಯಾಸನ ಮತ್ತು ಕರ್ಣ ಈ ಮೂವರೇ ಒಂದು ಜೀವವಾಗಿ ಇದ್ದವರು. ಅದಕ್ಕೆ ಹೇಳ್ತಾ ಇದ್ದಾನೆ ದುರ್ಯೋಧನ, ದುಶ್ಯಾಸನ ಸತ್ತೋದ್ಮೇಲೆ ನಾನು ನೀನು ಇಬ್ಬರೇ ಉಳ್ಕೊಂಡಿದ್ದು, ಆದರೆ ನೀನು ನನಗೆ ಸಮಾಧಾನ ಮಾಡಬೇಕಾಗಿತ್ತು, ನಾನು ನಿನಗೆ ಸಮಾಧಾನ ಮಾಡಬೇಕಾಗಿತ್ತು. ಆದರೆ ನೀನು ಕೂಡ ನನ್ನನ್ನು ಬಿಟ್ಟು ಹೋಗ್ಬಿಟ್ಟೆ ಆ ಕರ್ಣ ಅಂತೇಳಿ ಕರ್ಣನ ಕಳೆಬರಹವನ್ನು ನೋಡಿ ಅವನು ದುಃಖ ಪಡ್ತಾನೆ. ನೀನಿಲ್ಲದೆ ರಾಜ್ಯವನ್ನು ಯಾರಿಗಾಳು ತೋರಿಸ್ಲಿ ನಾನು? ನೀನಿಲ್ಲದೆ ನಾನು ಹೇಗೆ ಬದುಕಲಿ? ನೀನಿಲ್ಲದೆ ನಾನು ವೈರಿಗಳ ಜೊತೆಗೆ ಹೇಗೆ ಸಂಧಿ ಮಾಡಿಕೊಳ್ಳಿ? ನೀನು ಇಲ್ಲದೆ ಇದ್ದರೆ ಯಾವುದೂ ನನಗೆ ಬೇಡ ಅಂತ ಹೇಳ್ತಾನೆ ಆ ಸಂದರ್ಭದಲ್ಲಿ. ಒಂದು ಕಡೆಗೆ ದುರ್ಯೋಧನನ ಮಗ ಲಕ್ಷಣ ಪರಾಕ್ರಮದಿಂದ ಹೋರಾಡಿ ಸತ್ತೋಗಿದ್ದಾನೆ. ಇನ್ನೊಂದು ಕಡೆಗೆ ಕರ್ಣನ ಮಗ ಋಷಸೇನನು ಸತ್ತೋಗಿದ್ದಾನೆ. ಇಬ್ಬರು ಮಕ್ಕಳನ್ನು ಕಳ್ಕೊಂಡಿರ್ತಕ್ಕಂಥವರು. ಹಾಗಾಗಿ ಅಂಗರಾಜ, ನೀನು ನನಗೆ ಸಮಾಧಾನ ಮಾಡಬೇಕು, ನಾನು ನಿನಗೆ ಸಮಾಧಾನ ಮಾಡಬೇಕು, ಆದರೆ ನೀನು ನನ್ನನ್ನು ಬಿಟ್ಟು ಅದೇ ಹೊರಟೋಗ್ಬಿಟ್ಟೆಲ್ಲ ಅಂಥೇಳಿ ಅತ್ಯಂತ ದುಃಖಿತನಾಗಿ ಅವನು ಕರ್ಣನ ಕಳೆಬರಹವನ್ನು ನೋಡ್ತಕ್ಕಂಥ ಚಿತ್ರಣ ಬರುತ್ತೆ. ಸತ್ಯ, ತ್ಯಾಗ, ಪರಾಕ್ರಮಕ್ಕೆ ಕರ್ಣ ಅಗ್ರಗಣ್ಯನಾಗಿರ್ತಕ್ಕಂಥವನು. ಕರ್ಣ ನಿಜವಾಗ್ಲೂ ಯಾರು ಅಂತಕ್ಕಂಥದ್ದು ಕುಂತಿ ಗೊತ್ತಿದೆ, ಕೃಷ್ಣನಿಗೆ ಗೊತ್ತಿದೆ, ಸೂರ್ಯದೇವನಿಗೆ ಗೊತ್ತಿದೆ, ದಿವ್ಯಜ್ಞಾನಿಯಾಗಿರ್ತಕ್ಕಂಥ ಸಹದೇವನಿಗೆ ಗೊತ್ತಿದೆ. ಆದರೆ ಮಿಕ್ಕವರು ಯಾರಿಗೂ ಕೂಡ ಗೊತ್ತಿಲ್ಲ. ಕರ್ಣನ ಜನ್ಮರಹಸ್ಯ ಗೊತ್ತಿರೋದು ದುರ್ಯೋಧನ, ಕುಂತಿ, ಕೃಷ್ಣ, ಸೂರ್ಯದೇವ ಮತ್ತು ಸಹದೇವ, ಈ 5 ಜನರಿಗೆ ಮಾತ್ರ ಗೊತ್ತು. ಆದರೆ ಇದೆಲ್ಲವೂ ಗೊತ್ತಿದ್ದು ನಾನು ನಿನ್ನ ಸ್ನೇಹಿತ ಆ ವಿಚಾರವನ್ನು ನಿನಗೆ ಹೇಳದೆ ನಾನೇ ನಿನಗೆ ಮೋಸ ಮಾಡಿದೆ ಅಂತೇಳಿ ದುಃಖಕ್ಕೊಳಗಾಗ್ತಾನೆ. ಹೀಗೆ ಕರ್ಣನ ಶವವನ್ನು ನೋಡ್ತಾ ದುಃಖಿತನಾಗ್ತಾ ದುರ್ಯೋಧನ ಕುರುಕ್ಷೇತ್ರ ಯುದ್ಧದಲ್ಲಿ ಮುಂದೆ ಭೀಷ್ಮನನ್ನು ಕಾಣಕ್ಕೋಗ್ತಕ್ಕಂಥ ಚಿತ್ರಣ ಬರ್ತಕ್ಕಂಥದ್ದನ್ನು ನಾವು ಈ ಪಠ್ಯಭಾಗದಲ್ಲಿ ನೋಡ್ತಾ ಹೋಗ್ತೇವೆ. ನಿಮ್ಮ ಪಠ್ಯದ ದೃಷ್ಟಿಯಿಂದ, ಕಾವ್ಯದ ದೃಷ್ಟಿಯಿಂದ ಪಠ್ಯ ಆರಂಭ ಆಗೋದು ಸಂಜಯನ ಸಹಾಯವನ್ನು ಪಡ್ಕೊಂಡು ಯುದ್ಧ ಭೂಮಿಯಲ್ಲಿ ಬರುವ ದೃಶ್ಯದಿಂದ ಆರಂಭ ಆಗುತ್ತೆ. ಆರಂಭದಲ್ಲಿ ಕ್ಷುದ್ರ ಪಿಶಾಚಿಯ ಜೊತೆಗೆ ಮುಖಾಮುಖಿ ಆಗ್ತಾನೆ ದುರ್ಯೋಧನ. ಅಲ್ಲಿ ಇಬ್ಬರ ನಡುವೆ ಸಂಭಾಷಣೆ ಕಂಡುಬರುತ್ತೆ. ಅದಾದ ನಂತರದಲ್ಲಿ ದುರ್ಯೋಧನ ದ್ರೋಣನ ಕಳೆಬರಹವನ್ನು ನೋಡಿ ಅವನ ಶೌರ್ಯವನ್ನು, ಪ್ರತಾಪವನ್ನು ಹೊಗಳತಕ್ಕಂಥದ್ದು, ಗುರುವನ್ನು ಸ್ಮರಿಸ್ತಕ್ಕಂಥದ್ದನ್ನು ನೋಡ್ತೀವಿ. ಅದಾದ ಮೇಲೆ ಅರ್ಜುನನ ಮಗನಾಗಿರುವ ಅಭಿಮನ್ಯುವಿನ ಸಾಹಸವನ್ನು ವರ್ಣಿಸ್ತಕ್ಕಂತಹ ಭಾಗ ಕಾಣುತ್ತೆ. ಅದಾದಮೇಲೆ ಲಕ್ಷಣಕುಮಾರ ದುರ್ಯೋಧನನ ಮಗನ ಶವವನ್ನು ಕಂಡು ತಂದೆಯಾಗಿರುವ ದುರ್ಯೋಧನ ಯಾವ ರೀತಿ ವ್ಯಾಕುಲಕ್ಕೆ, ದುಃಖಕ್ಕೆ ಒಳಗಾಗ್ತಾನೆ ಅಂತಕ್ಕಂಥ ಚಿತ್ರಣ ಬರುತ್ತೆ. ಅದಾದಮೇಲೆ ಪ್ರೀತಿಯ ತಮ್ಮನಾದ ದುಶ್ಯಾಸನನ ಕಳೆಬರಹವನ್ನು ನೋಡಿ ಸಂಕಟವನ್ನು ಪಡ್ತಾನೆ. ಇಷ್ಟು ನಿಮ್ಮ ದುರ್ಯೋಧನ ವಿಲಾಪ ಪಠ್ಯಭಾಗದಲ್ಲಿ ಬರ್ತಕ್ಕಂತಹ ದೃಶ್ಯ. ದುಶ್ಯಾಸನನ ನಂತರದಲ್ಲಿ ಕರ್ಣನ ಶವವನ್ನು ನೋಡ್ತಕ್ಕಂಥದ್ದು, ಅದರ ಒಂದು ಕೆಲವು ವಿವರಗಳನ್ನು ನಾನು ನಿಮಗೆ ಗೊತ್ತಿರಲಿ ಅನ್ನೋ ಕಾರಣಕ್ಕಾಗಿ ಕರ್ಣನ ಕೆಲವು ವಿಚಾರಗಳನ್ನು ನಾನು ಹೇಳಿದ್ದೀನಿ. ಹಾಗಾಗಿ ಪರೀಕ್ಷೆಯಲ್ಲಿ 2 ಅಂಕಗಳಿಗೆ, ಭಾವಾರ್ಥಕ್ಕೆ, ಯಾವುದಾದರೂ ಸಾಲುಗಳನ್ನು ಸಂದರ್ಭಕ್ಕೆ ಮತ್ತು ದೀರ್ಘ ಪ್ರಶ್ನೆಯಾಗಿಯೂ ಕೂಡ ಕೇಳೋದಕ್ಕೆ ಈ ಕಾವ್ಯಭಾಗ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಕೇಳ್ತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ. ಆ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಬಹಳ ಮುಖ್ಯವಾಗಿ ಪಠ್ಯವನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. 2 ಭಾಗಗಳಲ್ಲಿ ದುರ್ಯೋಧನ ವಿಲಾಪ ಕಾವ್ಯಭಾಗವನ್ನು ಸಮಯದ ದೃಷ್ಟಿಯಿಂದ ದೀರ್ಘವಾಗುತ್ತೆ ಅನ್ನೋ ಕಾರಣಕ್ಕಾಗಿ 30-30 ನಿಮಿಷಗಳಲ್ಲಿ ಸಂಕ್ಷಿಪ್ತವಾಗಿ ಹೇಳುವ ಪ್ರಯತ್ನವನ್ನು ಮಾಡಿದ್ದೇನೆ. ಇದರ ಸಂಕ್ಷಿಪ್ತ ಸಾರಾಂಶವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ವಿದ್ಯಾರ್ಥಿಗಳಿಗೆ ಪರೀಕ್ಷಾ ದೃಷ್ಟಿಯಿಂದ ಸಹಾಯ ಆಗಬಹುದು ಅಂತೇಳಿ ಭಾವಿಸ್ತೇನೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.